ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಬಾರಬೇಕೆ, ಬಾಳಲ್ಲಿ ಬಡಿಬಾರಬೇಕೆ? ನೀನಿಟ್ಟ ಕಾಯ ನನ್ನ ಕೈಲೆ ಮಾಯ, ನೀನಿಟ್ಟ ಕಾಯ ನನ್ನ ಕೈಲೆ ಮಾಯ. ಆಗೋದು ಹೋಗೋದು ನಾ ಕಾಣೆನೆ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಸಾರಂಗ ಮನಕ್ಕೆ ನೂರಾರು ಬಯಕೆ, ಸಾರಂಗ ಮನಕ್ಕೆ ನೂರಾರು ಬಯಕೆ, ಮುಂದಿಟ್ಟು ನುಡಿಸೋದು ನಾ ಕಾಣೆನೆ, ಮುಂದಿಟ್ಟು ನುಡಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಧನ್ಯವಾದಗಳು.
ಪ್ರಾರ್ಥನೆಯನ್ನು ಮಾಡಿದ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇದೀಗ ವೇದಿಕೆಗೆ ಆಗಮಿಸಿದಂತಹ ಮಾಜಿ ಸೈನಿಕರು, ಇವರನ್ನು ಕೂಡ ಈ ಪೋಷಕರ ಶಿಕ್ಷಕರ ಮಹಾಸಭೆಗೆ ಸ್ವಾಗತಿಸುತ್ತೇನೆ. ಈಗ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮ ಎಲ್ಲ ಗೌರವಾನ್ವಿತ ಪಾಲಕರು ಮತ್ತು ಪೋಷಕರನ್ನು ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ 7ನೇ ತರಗತಿಯ ಸುಷ್ಮಿತಾ ಕಳ್ಳಿಗುದ್ದಿ ಮತ್ತು ಸಂಗಡಿಗರು.
ಲೈವ್ ಬಂತು ಲೈವ್. ಲೈವ್ ಹಾಕ್ಬೇಕಾದ್ರೆ ಅದಕ್ಕೆ ಸ್ಟ್ಯಾಂಡರ್ಡ್.
ಸುಸ್ವಾಗತ ಬಯಸುವೆವು, ಸ್ವಾಗತ ಸುಸ್ವಾಗತ, ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ನಿಮಗಿಂದು ಶುಭ ಸ್ವಾಗತವು, ತಮಗಿಂದು ಪ್ರೀತಿ ಸ್ವಾಗತವು, ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಇಂದಿನ ಸಭೆಗೆ ತಂದಿದೆ ಶೋಭೆ, ಇದಕ್ಕೆಲ್ಲ ಕಾರಣ ಈ ಮಕ್ಕಳು. ಸಭೆಯಲ್ಲಿ ಶೋಭಿತ ಗಣ್ಯರ ಮಾನ್ಯರೇ, ಗುರುಗಳೇ, ಹಿರಿಯರೇ, ಸ್ವಾಗತವು. ನಮಯ ಕರೆಗೆ ಮನ್ನಿಸಿದಾವು, ನಮಯ ಕರೆಗೆ ಮನ್ನಿಸಿದಾವು. ನಿಮ್ಮ ಹಿರಿತನವೇ ನಮ್ಮ ಮೃದು ಮನಕ್ಕೆ, ಈ ವೇದಿಕೆಗೆ, ಈ ಮನ ಮನಕ್ಕೆ ನಾವು ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಸ್ವಾಗತ, ಸುಸ್ವಾಗತ, ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಪುಣ್ಯದ ಕನ್ನಡ ನಾಡಲಿ ಜನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ನಾಡಿನ ಭಾಗ್ಯವ ಎಲ್ಲೆಡೆ ಪಸರಿಸಿ, ಪ್ರೀತಿಯ ತೆನೆಯು ಸಿಂಪಡಿಸಿ, ಗಂಧದ ಬೀಡು, ಚಂದದ ನಾಡು, ಸುಂದರ ನದಿಯ ಬೆಟ್ಟದ ನಾಡು, ಈ ನಾಡಿನಲ್ಲಿ, ಮಲೆನಾಡಿನಲ್ಲಿ, ಈ ಹಸುರಿನಲ್ಲಿ, ಆ ಕುಸುಮದಲ್ಲಿ ನಾವು ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ಸ್ವಾಗತ, ಸುಸ್ವಾಗತ, ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು, ಸುಸ್ವಾಗತ ಬಯಸುವೆವು. ಧನ್ಯವಾದಗಳು.
ಜಾತ್ಯತೀತ ಮೌಲ್ಯಕ್ಕೆ ಭದ್ರ ಬುನಾದಿ ಹಾಕಿದಂತಹ ಜವಾಹರ್ಲಾಲ್ ನೆಹರೂರವರ ಭಾವಚಿತ್ರಕ್ಕೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಪೂಜೆ ಹಾಗೂ ಮಾಲಾರ್ಪಣೆ ಮಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ಬಹಳ ಇಷ್ಟ. ಅವರ ಪುಟ್ಟ ಮಕ್ಕಳು ಕೊಡುವ ಗುಲಾಬಿಯನ್ನು ತಮ್ಮ ಕೋಟಿನ ಜೋಬಿಗೆ ಅಂಟಿಸಿ ಸಂತೋಷ ಪಡುತ್ತಿದ್ದರು. ಮಕ್ಕಳ ಮೇಲಿದ್ದ ಅವರ ಅಕ್ಕರೆಯ ಪ್ರೀತಿ ಸಂಕೇತವಾಗಿ ದೇಶದಾದ್ಯಂತ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ.
ಪ್ರಸ್ತುತ ಈ ಪೋಷಕ ಶಿಕ್ಷಕ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಹಾಗೂ ಪಾಲಕ ಪ್ರತಿನಿಧಿಗಳಿಗೆ, ಪೋಷಕರಿಗೆ ಸ್ವಾಗತವನ್ನು ಗೈಯುತ್ತಾ, ಪ್ರಸ್ತುತ ಈ ಮಹಾಸಭೆಯ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ದೀಪಕ್ ಶಂಕರ್ ಗೋನಿ, ಅಧ್ಯಕ್ಷರು, ನಮ್ಮ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ನಂದಗಾಂವ್, ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ಇವರಿಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಜೆ.ಬಿ. ಪಲ್ಲೆ ಸರ್ ಇವರು ಮಾಲಾರ್ಪಣೆ ಮಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಮತ್ತೋರ್ವ ನಮ್ಮ ಶಾಲೆಯ SDMC ಸದಸ್ಯರಾದಂಥ ಶ್ರೀ ದುರ್ಗುಂಡಪ್ಪ ದಾಮೋಜಿ ಕೋಳಿ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ, ಇವರಿಗೆ ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ನೋಡಿ, ಇಷ್ಟೆಲ್ಲ ಜನರ ಹರಕೆ ಆ ಮಗುವಿಗೆ ಸಿಗ್ತೈತಿ. ಅವಳಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಇವತ್ತೇ ಹುಟ್ಟಿದಂತ ನಮ್ಮ ದೇಶದ ಮೊದಲ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರಂತೆ ಅವಳು ಕೂಡ ಭಾರತದ ಪ್ರಧಾನಿ ಆಗಲಿ ಅಂತ ಹೇಳಿ ನಾವು ಅವರಿಗೆ ಆಶಿಸುತ್ತಾ ಅವರಿಗೆ ಒಳ್ಳೆಯದನ್ನ ಬಯಸೋಣ. ಇನ್ನು ಮುಂದಿನ ಕಾರ್ಯಕ್ರಮವನ್ನು ನಾನು ಛಾಯಾಕುಮಾರಿ ಟೀಚರ್ ಅವರಿಗೆ ಬಿಟ್ಕೊಡ್ತಾ ಇದ್ದೀನಿ.